ನಮಸ್ಕಾರ ವೀಕ್ಷಕರೇ, Prerane pathaಕ್ಕೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ತಮಗೆಲ್ಲರಿಗೂ ಸೌರಮಾನ ಯುಗಾದಿಯ ಹಾರ್ದಿಕ ಶುಭಾಶಯಗಳು. ಯುಗಾದಿ ಅಂದಾಕ್ಷಣ ನಮಗೆ ನೆನಪಾಗುವುದು ಸಾಹಿತ್ಯ ಭೀಷ್ಮ ಬೇಂದ್ರೆಯವರ ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರ್ಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ ಎಂಬ ಪದ್ಯದ ಸಾಲುಗಳು. ಮಿತ್ರರೇ, ಯುಗಾದಿಯನ್ನು ಎರಡು ರೀತಿಯಲ್ಲಿ ನಮ್ಮ ದೇಶದಲ್ಲಿ ಆಚರಿಸಲಾಗುತ್ತದೆ. ಒಂದು ಚಂದ್ರಮಾನ ಯುಗಾದಿ, ಇನ್ನೊಂದು ಸೌರಮಾನ ಯುಗಾದಿ. ನೀವೆಲ್ಲ ಈ ವರ್ಷದ ಚಂದ್ರಮಾನ ಯುಗಾದಿಯನ್ನು ಮಾರ್ಚ್ ಮೂವತ್ತರಂದು ಬಹಳ ಅರ್ಥಪೂರ್ಣವಾಗಿ ಆಚರಿಸುವುದರ ಮೂಲಕ ವಿಶ್ವವಸು ಸಂವತ್ಸರವನ್ನು ಬರಮಾಡಿಕೊಂಡಿದ್ದೀರಾ. ಚಂದ್ರಮಾನ ಯುಗಾದಿ ದೇಶದ ವಿವಿಧ ಭಾಗದಲ್ಲಿ ಆಚರಿಸಲ್ಪಡುವುದರಿಂದ ತಮಗೆ ಅದರ ಬಗ್ಗೆ ಚೆನ್ನಾಗಿಯೇ ತಿಳಿದಿದೆ. ಆದರೆ ಸೌರಮಾನ ಯುಗಾದಿಯನ್ನು ನೀವು ಕೇರಳ ಹಾಗೂ Karnataka ದ karavali ಭಾಗದಲ್ಲಿ ಮಾತ್ರ ಆಚರಿಸಲ್ಪಡುವುದನ್ನು ಕಾಣಬಹುದಾಗಿದೆ. ಸೌರಮಾನ ಕ್ಯಾಲೆಂಡರ್ ಪ್ರಕಾರ ಮೇಷ ಸಂಕ್ರಮಣದಿಂದ ಹೊಸ ವರ್ಷದ ಆರಂಭ. ಇದು ಈ ವರ್ಷದ ಏಪ್ರಿಲ್ ಹದಿನಾಲ್ಕರಂದು ಬಂದಿದೆ. ಇದನ್ನು Tulunadu ಭಾಗದಲ್ಲಿ ಪಗ್ಗು ತಿಂಗಳ ಮೊದಲ ದಿನ ಹೊಸ ವರ್ಷದ ಆರಂಭ ಎಂದು ಕರೆಯಲಾಗುತ್ತದೆ. ಮಿತ್ರರೇ, ತಮಗೆ ತಿಳಿದಿರಲಿ, ಸಾಮಾನ್ಯವಾಗಿ ನಾವು ಕ್ಯಾಲೆಂಡರ್ ಅನ್ನು ಜನವರಿ ಫೆಬ್ರವರಿ ಎಂದು ಹೇಗೆ ಗುರುತಿಸುತ್ತೇವೋ ಹಾಗೆ karavali ಜನ ಹನ್ನೆರಡು ತಿಂಗಳನ್ನು ಪಗ್ಗು, ಬೇಸ, ಕಾರ್ತೆಲ್, ಆಟಿ, ಸೋಣ, ನಿರ್ನಲ್, ಬೊಯಿಂತೆಲ್, ಜಾರ್ದೆ, ಪೆರಾರ್ದೆ, ಪೊಯಿಂತೆಲ್, ಮಾಯಿ, ಸುಗ್ಗಿ ಎಂದು ಗುರುತಿಸುತ್ತಾರೆ. ಇನ್ನು ಈ ದಿನವನ್ನು ಕೇರಳದಲ್ಲಿ Vishu ಹಬ್ಬ ಎಂದು ಹಾಗೆ karavali Tulunadu ಭಾಗದಲ್ಲಿ bisu ಪರ್ಬ ಎಂದು ಕರೆಯಲಾಗುತ್ತದೆ. ಇನ್ನು bisu ಪರ್ಬದ ಅಂದರೆ bisu ಹಬ್ಬದ ಆಚರಣೆ ಹೇಗೆಂದು ನೋಡುವುದಾದ್ರೆ, ಮುಂಜಾನೆ ಎಲ್ಲರೂ ಬೇಗ ಎದ್ದು ತಲೆಗೆ ಸ್ನಾನ ಮಾಡಿ ಕಣಿ ಕಾಣುವುದು. ಕಣಿ ಕಾಣುವ ಆಚರಣೆ ಹೇಗೆಂದರೆ, ಮನೆಯ ತುಳಸಿ ಕಟ್ಟೆ ಅಥವಾ ದೈವದ ಚಾವಡಿ ಅಥವಾ ದೇವರ ಕೋಣೆಯಲ್ಲಿ ಎರಡು ತುದಿ ಬಾಳೆ ಎಲೆ ಜೋಡಿಸಿಟ್ಟು ತಮ್ಮದೇ ಜಮೀನಿನಲ್ಲಿ ಬೆಳೆದಿರುವ ಸೀಯಾಳ, ಭತ್ತ, ದವಸ ಧಾನ್ಯ, ತರಕಾರಿ, ಫಲಪುಷ್ಪ, ಪಿಂಗಾರ, ಮನೆಯಲ್ಲಿರುವ ಬಂಗಾರ ಇದರ ನಡುವಿನಲ್ಲಿ ಒಂದು ಕನ್ನಡಿ ಇಟ್ಟು ಮನೆಯ ಮಂದಿಯೆಲ್ಲರೂ ಒಟ್ಟಾಗಿ ನಿಂತು ಸೃಷ್ಟಿಕರ್ತನಲ್ಲಿ ವರುಷದ ಮುಂದಿನ ದಿನಗಳು ಸುಖ ನೆಮ್ಮದಿಯಿಂದ ಕೂಡಿರಲಿ, ಮಳೆ ಬೆಳೆ ಚೆನ್ನಾಗಿ ಆಗಲಿ, ಭಗವಂತ ಆಯುಷ್ಯ ಆರೋಗ್ಯ ಕರುಣಿಸಲಿ, ಎಲ್ಲರಿಗೂ ಒಳಿತಾಗಲಿ ಎಂದು ಪ್ರಾರ್ಥಿಸಿ ಕನ್ನಡಿಯಲ್ಲಿ ಮುಖ ನೋಡಿ ಹಿರಿಯರ ಕಾಲಿಗೆ ಬಿದ್ದು ಆಶೀರ್ವಾದ ಪಡೆಯುವುದು ವಾಡಿಕೆ. ಇನ್ನು bisu ಅಣಿಯನ್ನು ದೇವಾಲಯ, ದೇವಸ್ಥಾನ, ಭಜನಾ ಮಂದಿರದಲ್ಲಿಯೂ ಇರಿಸಲಾಗುತ್ತದೆ. ಮನೆಯಲ್ಲಿ ಆಚರಣೆ ಮಾಡಲು ಸಾಧ್ಯವಾಗದವರು ದೇವಸ್ಥಾನ ದೇವಸ್ಥಾನಗಳಿಗೆ ಹೋಗಿ ಆಚರಿಸಬಹುದಾಗಿದೆ. ಕಾಲ ಕಳೆದಂತೆ, ವಿಜ್ಞಾನ ಬೆಳೆದಂತೆ ನಮ್ಮ ಸಂಸ್ಕೃತಿ ಆಚರಣೆಗಳು ತೆರೆಮರೆಗೆ ಸರಿಯುವುದು ವಿಷಾದನೀಯ. ಹಬ್ಬಗಳು ನಮ್ಮ ಸಂಸ್ಕೃತಿ, ಪರಂಪರೆ ಮತ್ತು ನಂಬಿಕೆಯನ್ನು ಪ್ರತಿಬಿಂಬಿಸುತ್ತದೆ. ಪ್ರತಿ ಹಬ್ಬವು ವಿಶಿಷ್ಟವಾದ ಹಿನ್ನೆಲೆ, ಆಚರಣೆ ಹಾಗೂ ನೈತಿಕ ಪಾಠವನ್ನು ಒಳಗೊಂಡಿದೆ. ಹಬ್ಬಗಳು ಕುಟುಂಬದ ಎಲ್ಲರನ್ನೂ ಒಂದೆಡೆ ಸೇರಿಸಿ ಸಂತೋಷ ಹಂಚಿಕೊಳ್ಳುವ ಸುಂದರ ಕ್ಷಣಗಳನ್ನು ಉಂಟುಮಾಡುತ್ತದೆ. ಹಬ್ಬಗಳ ಮೂಲಕ ನಾವು ದಯೆ, ಸಹಾನುಭೂತಿ, ಭಕ್ತಿ ಭಾವನೆ ಮತ್ತು ಸಹಬಾಳ್ವೆಯ ಮಹತ್ವವನ್ನು ಕಲಿಯುತ್ತೇವೆ. ಮಕ್ಕಳಿಗೆ ಹಬ್ಬಗಳ ಮೂಲಕ ಸಂಸ್ಕೃತಿಯ ಬಗೆಗಿನ ಅರಿವು ಬರುತ್ತದೆ. ಅವರನ್ನು ಆಚರಣೆಗಳಲ್ಲಿ ಭಾಗವಹಿಸುವಂತೆ ಪ್ರೇರೇಪಿಸುವುದು ನಮ್ಮ ಹೊಣೆಗಾರಿಕೆ.
ಇಂತಹ ಹಬ್ಬಗಳನ್ನು ಸಂಭ್ರಮದಿಂದ ಆಚರಿಸುವುದರ ಜೊತೆಗೆ ಅವುಗಳ ಮೂಲ ಅರ್ಥವನ್ನು ಅರಿತುಕೊಳ್ಳುವುದು ಮುಖ್ಯ. ಹಬ್ಬಗಳು ಕೇವಲ ಆಚರಣೆಗಳಲ್ಲ, ಅವು ನಮ್ಮ ಸಂಸ್ಕೃತಿಯ ಜೀವಾಳ. ನಮ್ಮ ಸಂಸ್ಕೃತಿಯನ್ನು ಉಳಿಸೋಣ, ಹಬ್ಬಗಳನ್ನು ಆಚರಿಸೋಣ. ಇದಿಷ್ಟು bisu ಪರ್ಬದ ಬಗೆಗಿನ ಮಾಹಿತಿ. ಈ ವಿಡಿಯೋ ತಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು Prerane patha ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನಿಮ್ಮ ನಾಡಿನ ನಾಡಿನ ಸಂಸ್ಕೃತಿಯ ಬಗೆಗಿನ ಮಾಹಿತಿ ನೀಡುತ್ತಾ ಮತ್ತೆ ಮತ್ತೆ ಬರ್ತೀನಿ. ನಮಸ್ಕಾರ.